ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭೋ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನಾನು ಬಹಳವಾಗಿ ಈ ಒಂದು ನಮ್ಮ Kannada astro Media ಚಾನಲ್ನಲ್ಲಿ ಯಕ್ಷಿಣಿಯರ ಬಗ್ಗೆ ಹೇಳ್ತಾ ಇದ್ದೀನಿ. ಯಕ್ಷಿಣಿ ಲೋಕಮಾತರ ಅನ್ನಂಗೆ ಇಡೀ ಲೋಕಕ್ಕೆ ಯಕ್ಷಿಣಿ ತಾಯಿಯಾಗಿದ್ದಾಳೆ. ಪ್ರತಿಯೊಂದು ರೂಪದಲ್ಲೂ ಕೂಡ ಯಕ್ಷಿಣಿ ಇರ್ತಾಳೆ. ಈಗ ನೀವು ನೀರು ಕುಡಿತೀರಾ ಅಂದರೆ ಜಲದ ಯಕ್ಷಿಣಿ, ಕೆಲಸಕ್ಕೆ ಧನದ ಯಕ್ಷಿಣಿ, ವಿದ್ಯೆಗೆ ದೀಪ ಯಕ್ಷಿಣಿ, ತಾಂತ್ರಿಕ ಯಕ್ಷಿಣಿ, ಈ ಥರ ಬಹಳವಾಗಿ ಯಕ್ಷಿಣಿಯರ ಬಗ್ಗೆ ನಾನು ಬಹಳಷ್ಟು ನಿಮಗೆ ಆಗಲೇ ಆಲ್ರೆಡಿ ಹೇಳಿದ್ದೀನಿ. ಬೇಕಾದಷ್ಟು ಬೇರೆ ಬೇರೆ ಮೀಡಿಯಾಗಳೆಲ್ಲ ಯಕ್ಷಿಣಿಯ ಬಗ್ಗೆ ವರ್ಣನೆಯನ್ನು ಕೊಟ್ಟಿದ್ದೀನಿ. ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿಯ ಬಗ್ಗೆ ನಿಮ್ಗೆ ಹೇಳಬೇಕು. ಮತ್ತು ಈ ಒಂದು ಸಾಧನೆಯನ್ನು ನೀವು ಕೂಡ ಈ ಒಂದು ಸಾಧನೆಯನ್ನು ಮಾಡಬಹುದು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿಯ ಸಾಧನೆ. ಈ ಯಕ್ಷಿಣಿ ಬಂದು ಡೈರೆಕ್ಟಾಗಿ ನಿಮ್ಮ ಜೊತೆ ಕನೆಕ್ಟಾಗಿ ನಿಮ್ಮನ್ನು ಮಾತಾಡಿಸುವಂತಹ ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆ. ಯಾವುದು ಈ ಸಾಧನೆ ಅಂತ ಹೇಳಿದ್ರೆ, ವಿಶೇಷವಾಗಿ ಶತಪತ್ರಿಕಾ ಯಕ್ಷಿಣಿ ಅಂತಕ್ಕಂಥ ಒಂದು ಯಕ್ಷಿಣಿ ಇದ್ದಾಳೆ. ಶತಪತ್ರಿಕಾ ಯಕ್ಷಿಣಿ. ಈ ಯಕ್ಷಿಣಿ ಬಿಲ್ವಪತ್ರೆಯ ಒಂದು ಮರದಲ್ಲಿ ವಾಸ ಮಾಡುವಂತಹ ಯಕ್ಷಿಣಿ. ಬಿಲ್ವಪತ್ರ ಮನೆ ನಿಮ್ಮ ಮರ ನಿಮಗೆಲ್ಲ ಗೊತ್ತಿದೆ. ಶಿವನ ಪೂಜೆಗೆ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಪತ್ರೆ ಬಿಲ್ವಪತ್ರೆ. ಇದನ್ನು ಶಿವರಾತ್ರಿ ದಿವಸ ಆಗಲಿ ಅಥವಾ ಶಿವಪೂಜೆಗೆ ಆಗಲಿ ಬಹಳವಾಗಿ ಇದನ್ನು ಬಳಸ್ತಾರೆ. ಅದರಲ್ಲಿ ಮೂರು ದಳದ ಬಿಲ್ಪತ್ರೆ ಇದೆ, ದ್ವಿದಳದ ಬಿಲ್ಪತ್ರೆ ಇದೆ. ಎರಡು ದಳದ ಬಿಲ್ಪತ್ರೆ ಸಿಗೋದು ಭಾರಿ ರೇರು, ಭಾರಿ ಕಷ್ಟ. ಮತ್ತು ಬಿಲ್ವಪತ್ರದ ಕಾಯಿಗಳು ಮಹಾಮೃತ್ಯುಂಜಯ, ಕಾಲಮೃತ್ಯುಂಜಯ ಹೋಮ ಮಾಡಲಿಕ್ಕೆ ಈ ಬಿಲ್ವಪತ್ರದ ಕಾಯಿಗಳನ್ನ ಬಳಸ್ತಾರೆ, ಬಿಲ್ವಪತ್ರೆಯನ್ನು ಬಳಸ್ತಾರೆ. ರುದ್ರಾಭಿಷೇಕ ಮಾಡಿದಾಗಂತೂ ಬಿಲ್ವಪತ್ರೆ ಅಂತಕ್ಕಂಥದ್ದು ಬೇಕೇ ಬೇಕಾಗತ್ತೆ. ಅತಿ ಒಂದು ಬೇಗವಾಗಿ ನಮಗೆ ಮೋಕ್ಷ ಮಾರ್ಗದತ್ತ ಕರ್ಕೊಂಡೋಗುವಂಥದ್ದು, ನಮಗೆ ಅದೃಷ್ಟ ಐಶ್ವರ್ಯದ ಅಂತ ಕರ್ಕೊಂಡೋಗುವಂಥದ್ದು ಯಾವುದು ಅಂತ ಹೇಳಿದರೆ ಬಿಲ್ವಪತ್ರೆ ಮರ. ಈ ಬಿಲ್ವಪತ್ರೆ ಮರವನ್ನು ಮದುವೆ ಆಗಿಲ್ಲದೆ ಇರ್ತಕ್ಕಂಥ ಗಂಡು ಮಕ್ಕಳು ದಿನಕ್ಕೆ 108ರಂತೆ ಶಿವಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಅಂತ ಹೇಳಿಬಿಟ್ಟು 108 ಸರಿ ಪ್ರದಕ್ಷಿಣೆ ಮಾಡಿದಾಗ ವಿಶೇಷವಾಗಿರ್ತಕ್ಕಂಥ ವಿವಾಹಗಳು ನಡೆಯುವಂಥದ್ದಿದೆ. ಅಂಥ ಅದ್ಭುತವಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಶಿವನಿಗೆ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಪತ್ರೆ ಯಾವುದು ಅಂದರೆ ಬಿಲ್ಲುಪತ್ರೆ. ಈ ಬಿಲ್ಲುಪತ್ರೆಯಲ್ಲಿ ವಾಸ ಮಾಡುವಂತಹ ದೇವಿನೇ ಶತಪತ್ರಿಕಾ ಯಕ್ಷಿಣಿ ಅಂತಕ್ಕಂಥ ದೇವಿ. ಬಹಳ ಅದ್ಭುತವಾಗಿರ್ತಕ್ಕಂಥ ರೂಪ ಯಕ್ಷಿಣಿದು. ತಾನು ಒಳ್ಳೆಯ ಸುಂದರವಾಗಿರ್ತಕ್ಕಂಥ ಕೇಶವನ್ನು ಬಿಟ್ಕೊಂಡು ಸುಂದರವಾಗಿರ್ತಕ್ಕಂಥ ಮುಖ, ಹಣೆಯ ತುಂಬ ಒಂದು ಕುಂಕುಮ, ಅದ್ಭುತವಾಗಿರ್ತಕ್ಕಂಥ ರೂಪ. ಈ ಶತಪತ್ರಿಕಾ ಯಕ್ಷಿಣಿ ಸಾಧನೆ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಈ ಶತಪತ್ರಿಕಾ ಯಕ್ಷಿಣಿಯ ಒಂದು ಸಾಧನೆ ಮಾಡಬೇಕಾದ್ರೆ ನೀವೇನು ಮಾಡಬೇಕು? ಬಹಳ ಸುಲಭವಾಗಿ ನೀವು ಮಾಡ್ಬೋದು. ಬಿಲ್ವಪತ್ರೆಯನ್ನು, ಒಂದಷ್ಟು ಬಿಲ್ವಪತ್ರೆಯನ್ನು ತಂದು ಬಿಲ್ವಪತ್ರೆಯನ್ನು ನಿಮ್ಮ ಮುಂದೆ ಗೋಪುರದ ಆಕಾರದಲ್ಲಿ ಹಾಕಿ, ಒಂದು ಚಿಕ್ಕ ಗೋಪುರ ಆದರೂ ಸಾಕು, ಗೋಪುರದ ಆಕಾರದಲ್ಲಿ ಹಾಕಿ ಆ ಗೋಪುರದ ಆಕಾರಕ್ಕೆ ವಿಶೇಷವಾಗಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಿ, ಊದ್ಬತ್ತಿ ಎಲ್ಲ ಬೆಳಗಿ ಆ ಗೋಪುರದ ಮೇಲೆ ಹೂವು ಇಟ್ಟು ಜಪಮಾಲೆ ಹಿಡಿದು ಈ ಶತಪತ್ರಿಕಾ ಯಕ್ಷಿಣಿಯ ಜಪವನ್ನು 1,08,000 ಜಪ ಬೆಳಗ್ಗಿನ ಜಾವ ಯಾರು ಮಾಡ್ತಾರೋ ಆ 1,08,000 ಜಪ ಆಗ್ತಾ ಇದ್ದಂಗೆ ಶತಪತ್ರಿಕಾ ಯಕ್ಷಿಣಿ ಉದ್ಭವ ಆಗ್ತಾಳೆ. ನಿಮಗೆ ಇದರಲ್ಲಿ ಎಂತೆಂಥ ಮ್ಯಾಜಿಕ್ಗಳಿದೆ ಅಂದರೆ ಬಹಳವಾಗಿ ಅನುಕೂಲವಾಗುವಂಥದ್ದಿದೆ. ಆ ಗೋಪುರದ ಆಕಾರದಲ್ಲಿರ್ತಕ್ಕಂಥ ಬಿಲುಪತ್ರೆ ಒಣಗಿದ ಮೇಲೆ ಅದನ್ನು ತೆಗೆದು ಅರ್ಧ ಭಾಗ ಪುಡಿ ಮಾಡಿ ನಿಮ್ಮ ಮನೆ ಮನೆಯ ಮೂಲೆಗೆ ಹಾಕಿದರೆ ಇರುವಂಥ ದರಿದ್ರತೆ, ಭೂತ ಪ್ರೇತ ಪಿಶಾಚಿಗಳಿರ್ಬೋದು, ಪೀಡೆಗಳಿರ್ಬೋದು, ದೃಷ್ಟಿ ಇರ್ಬೋದು, ಎಲ್ಲವೂ ಓಡೋಗ್ಬಿಡುತ್ತೆ. ಇನ್ನೂ ಅರ್ಧ ಭಾಗನ ನೀವು ಅದನ್ನು ಪುಡಿ ಮಾಡಿ ಇಟ್ಕೊಂಡು ನಿಮಗೆ ವಾರಕ್ಕೆ ಒಂದು ದಿವಸ ಒಂದು ಪಿಂಚ್ ಹಾಗೆ ನೀವು ಆಹಾರವಾಗಿ ತಗೊಳ್ಳುವಂಥದ್ದು ಅಥವಾ ಭಸ್ಮ ಮಾಡಿ ಹಣೆಗೆ ಹಚ್ಕೊಳ್ಳುವಂಥದ್ದು ಇಂಥದ್ದೆಲ್ಲವೂ ಮಾಡಿದಾಗ ಬಹಳವಾಗಿ ನಿಮಗೆ ಅನುಕೂಲವಾಗೋದು ಆಗುತ್ತೆ. ಹಾಗಾಗಿ ಈ ಒಂದು ಶತಪತ್ರ ಯಕ್ಷಿಣಿ ಬಂದ್ಬಿಟ್ಟು ನಿಮಗೆ ಮಾಯಾರೂಪದಲ್ಲಿ ಬಂದು ನಿಮ್ಮನ್ನು ಒಳ್ಳೆ ಒಂದು ಆಶೀರ್ವಾದ ಮಾಡಿ ನಿಮ್ಮನ್ನು ಕರ್ಕೊಂಡೋಗಿ ನಿಮಗೆ ಬೇಕಾಗಿರೋದನ್ನೆಲ್ಲ ಕೊಡಿಸುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿ ಮಾತೆ. ಈ ಶತಪತ್ರ ಯಕ್ಷಿಣಿ ಸಾಧನೆಯನ್ನು ಕೆಲವರು ಏನು ಮಾಡ್ತಾರೆ ಸಾಧಕರು, ಎಲ್ಲರೂ ಒಂದು ಪ್ರಶಾಂತವಾಗಿರ್ತಕ್ಕಂಥ ಬಿಲ್ಲುಪತ್ರದ ಮರದ ಕೆಳಗಡೆ ಕೂಡ ಕೂತ್ಕೊಂಡು ಮಾಡ್ತಾರೆ. ಕೂತ್ಕೊಂಡು ಸಾಂಧ್ಯಾ ಸಮಯದಲ್ಲಿ, ರಾತ್ರಿ ಸಮಯದಲ್ಲಿ ಕೂತ್ಕೊಂಡು ಮಾಡುವಂಥ ಸಾಧನೆ ಕೂಡ ಈ ಒಂದು ಶತಪತ್ರ ಯಕ್ಷಿಣಿ ಸಾಧನೆಯಲ್ಲಿ ಇದೆ. ಆದರೆ ನಿಮ್ಮಂತಹ ಒಂದು ಸಾಧಕರು ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ಬಿಲ್ವಪತ್ರೆ ಸಿಗುತ್ತಲ್ಲ ಅದನ್ನು ತಂದು ಹಾಕಬೇಕು. ಆದರೆ ಒಂದು ಮಾತು ಜ್ಞಾಪಕ ಇರಲಿ ನಿಮಗೆ, ಯಾವತ್ತೇ ಆಗಲಿ ಒಂದು ಶಿವನ ಪೂಜೆಗಾಗಲಿ ಅಥವಾ ನಿಮ್ಮ ಮನೆಯಲ್ಲೇ ಪೂಜೆಗಾಗಲಿ ಅಥವಾ ಈ ಥರದ ಒಂದು ಸಾಧನೆಗಾಗಲಿ ಸೋಮವಾರ ಬಿಲ್ವಪತ್ರೆ ಮರಕ್ಕೆ ಕೈ ಹಾಕಬಾರ್ದು, ಬಿಲ್ವಪತ್ರೆಯನ್ನು ಕೀಳಬಾರ್ದು. ಬಹಳ ಒಂದು ಪಾಪ ಅದು, ಆಯಿತಾ? ಆ ಒಂದು ಸೋಮವಾರ ದಿನ ಮಾತ್ರ ಯಾವತ್ತೂ ಕೂಡ ಬಿಲ್ಪತ್ರೆಯನ್ನು ತೆಗಿಬಾರ್ದು. ಆ ಸೋಮವಾರ ಬಿಟ್ಟು ಯಾವ್ದಾದ್ರು ಒಂದು ದಿವಸದಲ್ಲಿ ನೀವು ಆ ಬಿಲ್ವಪತ್ರೆಯನ್ನು ತೆಗೀರಿ, ಸಾಧನೆಗೆ ಅಂತ ಕೂತ್ಕೊಂಡ್ಬಿಟ್ರೆ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಅನುಕೂಲ ಆಗುತ್ತೆ. ಮಧ್ಯರಾತ್ರಿ 12 ಗಂಟೆಯ ಮೇಲೆ ಆ ದೇವಿ ಶತಪತ್ರಿಕಾ ಯಕ್ಷಿಣಿ ಬಂದು ನಿಮಗೆ ನಿಮ್ಮ ತಲೆಯನ್ನು ಸವರ್ತಾ ನಿಮಗೆ ಏನು ಬೇಕು ಅಂತಕ್ಕಂಥ ವರವನ್ನು ಕೇಳಿ ಆ ದೇವಿನೇ ಜೊತೆಲಿದ್ದು ನಿಮಗೆಲ್ಲವನ್ನು ಮಾಡಿಕೊಡುವಂಥ ಶಕ್ತಿ ಶತಪತ್ರಿಕಾ ಯಕ್ಷಿಣಿಗಿದೆ. ಹಲವಾರು ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯಕ್ಷಿಣಿಯರ ಬಗ್ಗೆ ಬೇರೆ ಬೇರೆ ಕೆಟ್ಟ ಕೆಟ್ಟದಾಗಿರ್ತಕ್ಕಂಥ ವಿಡಿಯೋಗಳನ್ನ ಮಾಡಿ ಹಾಕ್ಬಿಡ್ತಾರೆ. ಅದು ಬಹಳವಾಗಿ ತಪ್ಪು. ಯಾಕಂದರೆ ಯಕ್ಷಿಣಿ ಅಂತಕ್ಕಂಥದ್ದು ಮಾಯಾದೇವಿ, ಯಕ್ಷನ ಹೆಂಡತಿ. ಆದ್ದರಿಂದ ನೀವು ಒಂದು ಸೆಕೆಂಡಲ್ಲಿ ಅವಳು ಅದನ್ನು ಕೇಳಿಸ್ಕೊಂಡು ನಿಮಗೆ ವಿನಾಶ ಮಾಡುವಂಥ ಒಂದು ಅವಕಾಶಗಳಿರುತ್ತೆ. ಹಾಗಾಗಿ ಯಕ್ಷಿಣಿಯರ ಬಗ್ಗೆ ಯಾವತ್ತೂ ಕೇವಲವಾಗಿ ಮಾತಾಡಬಾರ್ದು, ಮತ್ತು ಕೆಟ್ಟ ಕೆಟ್ಟದಾಗಿ ವಿಡಿಯೋಗಳನ್ನ ಮಾಡಿ ಹಾಕೋದು ಇದನ್ನೆಲ್ಲ ಮಾಡಬಾರ್ದು. ಯಾವತ್ತೂ ಸಾಧಕರಾಗಿರೋರು ಯಕ್ಷಿಣಿಯ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ಆ ದೇವಿಯ ಸಾಧನೆ ಕಡೆಗೇನೆ ಹೋಗಬೇಕೇ ಹೊರತು ಯಾವುದ್ಯಾವುದೋ ಒಂದು ನಮಗೆ ಬೇಡವಾಗಿರ್ತಕ್ಕಂಥ ವಿಚಾರಗಳಿಗೆ ನಾವು ತಲೆಯನ್ನು ಹಾಕಬಾರ್ದು. ಇನ್ನು ಈ ಶತಪತ್ರ ಯಕ್ಷಿಣಿ ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ನಮಗೆ ಏನಾದರೂ ಒಂದು ವಿಶೇಷವಾಗಿರ್ತಕ್ಕಂಥ ಸಂಪತ್ತು, ಐಶ್ವರ್ಯ ಎಲ್ಲಿದೆ ಅಂತಕ್ಕಂಥ ಸೂಚನೆಯನ್ನು ಕೊಡುವಂಥ ಶಕ್ತಿ ಈ ದೇವಿಗಿದೆ. ಇವಳು ಆ ಬಿಲ್ವಪತ್ರ ಮರದ ಕೆಳಗಡೆ ಬುಡದಲ್ಲಿ ವಾಸ ಮಾಡುವಂಥವಳು, ಆಮೇಲೆ ಮೇಲ್ಗಡೆ ಪೂರ್ತಿ ಮೇಲ್ಗಡೆ ವಾಸ ಮಾಡುವಂಥ ದೇವಿಯಾಗಿರ್ತಾಳೆ. ಆದ್ದರಿಂದ ಯಾರು ಈ ಶತಪತ್ರ ಯಕ್ಷಿಣಿಯ ಸಾಧನೆ ಬೇಕು ಅಂತೀರೋ, ಅದ್ಭುತವಾಗಿರ್ತಕ್ಕಂಥ ಸಾಧನೆ ನಾನು ಮಾಡ್ತೀನಿ ಗುರುಗಳೇ, ಬಹಳ ಸುಲಭವಾಗಿದೆ ಅಂತೀರೋ, ಅವರು ನಮ್ಮನ್ನು ಸಂಪರ್ಕ ಮಾಡಿ ಬಂದು ಈ ಶತಪತ್ರಿಕಾ ಯಕ್ಷಿಣಿಯ ದೀಕ್ಷೆಯನ್ನು ತಗೊಂಡು ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲವನ್ನು ಪಡ್ಕೊಳ್ಳಿ ಅಂತ ಈ ನಮ್ಮ Kannada astro Media ಮುಖಾಂತರ ನಾನು ನಿಮಗೆಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ. ನಮಸ್ಕಾರ.